ವೀಕ್ಷಕರೇ ನಮಸ್ಕಾರ. ಒಂದೊಂದು ಘಟನೆ ನೋಡಿಕೊಂಡೆ ನಾನು. ಏನಂದ್ರೆ, ಈ ಅಹಮದಾಬಾದ್ನಲ್ಲಿ ನಡೆದಂತಹ ವಿಮಾನ ದುರಂತದಲ್ಲಿ ಇನ್ನೂವರೆಗೂ ನನಗೂ ಕೂಡ ಭಾರಿ ಹನ್ನೆರಡನೇ ತಾರೀಕಿಗೆ ಆಗಿದಂತಹ ಈ ಒಂದು ದುರ್ಘಟನೆ ಇನ್ನೂ ಕೂಡ ನಮಗೆ ಚೇತರಿಸಲಿಕ್ಕೂ ಕೂಡ ಆಗ್ತಾ ಇಲ್ಲ ವೀಕ್ಷಕರೇ. ಅಂಥ ಒಂದು ದೊಡ್ಡ ಗು- ದುರಂತ ಆಗಿದೆ ಇದು. ಭೂಮಿ ಚೌಹಾಣ್ ಈತ ಈ ಇವಳು ಆ, ಲಂಡನ್ನಲ್ಲಿ ವಾಸಿಸ್ತಾಳೆ, ಆದರೆ ಇಂಡಿಯಾಗೆ ಬಂದಿರ್ತಾಳೆ. ಪ್ಲಾಟ್ಫಾರ್ಮ್ ಹೋಗ್ಲಿಕ್ಕೆ ಹತ್ತೇ ನಿಮಿಷ, ಕೇವಲ ಹತ್ತೇ ನಿಮಿಷದಲ್ಲಿ ಇವಳ ಪ್ರಾಣವನ್ನು ಉಳ್ ಉಳಿಸ್ಕೊಳ್ತಾಳೆ ಇವಳು. ಏಕಂದ್ರೆ ಅವಳು ಮನೆಯಲ್ಲಿ ಗಣಪತಿ ಪೂಜೆ ಮಾಡಿಕೊಂಡು ಹೊರಟು ಬೇಕಾದ್ರೆ ಟ್ರಾಫಿಕ್ ಜಾಮ್ ಆಗತ್ತೆ. ಅದೇ ವೇಳೆಯಲ್ಲಿ ಟ್ರಾಫಿಕ್ ಜಾಮ್ ಆಗಿ ಅವಳಿಗೆ ಕೇವಲ ಹತ್ತು ನಿಮಿಷ ಲೇಟ್ ಆಗತ್ತೆ. ಆ ಪ್ಲಾಟ್ಫಾರ್ಮ್ ಅಲ್ಲಿ ಅವಳಿಗೆ ತಗೊಳ್ಳೋದಿಲ್ಲ, ಯಾಕಂದ್ರೆ ಲೇಟ್ ಆಗಿದೆ ಈಗಾಗಲೇ ವಿಮಾನ ಆ, ಎಲ್ಲ ನಿನಗೆ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ ನೋಡಿ, ಈ ಮತ್ತೆ ತೊ ನಿನಗೆ ತಗೊಂಡ್ರೆ ಮತ್ತೆ ನಾನು ಒಂದು ಹ- ಮತ್ತೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಲೇಟ್ ಆಗಿ ವಿಮಾನನ ನಾವು ಬಿಡಬೇಕಾಗತ್ತೆ, ಅದಕ್ಕಾಗಿ ಪ್ಲೀಸ್ ಸಾರಿ ಅಂತ ಹೇಳ್ಕೊಂಡು ಹೇಳ್ತಾರೆ ಅಲ್ಲಿಯ ಒಂದು ಸಿಬ್ಬಂದಿ ವರ್ಗ. ಅವಳು ಪಾಪ ಆ, ದುಃಖದಿಂದ ಮತ್ತೆ ಅಲ್ಲೇ ಕೂತ್ ಒಂದು ಫ್ಲೈಟ್ ತಪ್ಪೋಯ್ತಲ್ಲ ಅಂತ ಒಂದು ದುಃಖದಲ್ಲಿ ಇರ್ತಾಳೆ. ಆದ್ರೆ ಅಷ್ಟರಲ್ಲೇ ಅವಳಿಗೆ ಒಂದು ಆಘಾತ ಕೂಡ ಆಗತ್ತೆ. ಏನಂದ್ರೆ ಅಷ್ಟರಲ್ಲೇ ಒಂದು ವಿಮಾನ ದುರಂತ ಆಗಿರುತ್ತೆ. ಅದೇ ಹೋಗುವ ಅವಳೇ ಅದೇ ಒಂದು ವಿಮಾನ ಅಲ್ಲಿ ಕೇವಲ ಒಂದು ಐದೇ ನಿಮಿಷದಲ್ಲಿ ಅವಳು ಕೂತಂತಹ ಒಂದು ಚೇರಲ್ಲಿ ಐದೇ ನಿಮಿಷಕ್ಕೆ ಅವಳಿಗೆ ಒಂದು ಒಂದು ನ್ಯೂಸ್ ಬರುತ್ತೆ. ಅಂದ್ರೆ ಅದೇ ಒಂದು ವಿಮಾನ ಅಲ್ಲಿ ಆ ಒಂದು ದುರಂತ ಆಗಿರ್ತದೆ ಅಂತ. ಅವಳು ತನ್ನ ಏನೋ ಸಿಡಿಲು ಬಡ್ದಾಗ ಆಗತ್ತೆ ಅವಳ ಹೃದಯಕ್ಕೆ. ಯಾಕಂದ್ರೆ ತಾನು ಹೋಗುವ ವಿಮಾನ ನಾನು ಹೋದ್ರೆ ಅದು ನಂದು ಕೂಡ ಪ್ರಾಣ ಹೋಗುತ್ತಿತ್ತು. ನಾನು ಒಂದು ಇದರದ ದೇವರ ಒಂದು ಗಣಪತಿಯ ಒಂದು ದೇವರು ನನಗೆ ಬದುಕಿಸಿದ್ದಾರೆ, ಮತ್ತೆ ನಮ್ಮ ತಂದೆ ತಾಯಿಯರ ಆಶೀರ್ವಾದ ನಾನು ಬದುಕಿದ್ದೇನೆ ಅಂತ ಹೇಳ್ಕೊಂಡು ಅವಳೇ ಹೇಳ್ತಾ ಇದ್ದಾರೆ, ಕೇಳಿ.
एयर इंडिया वालों ने चेक इन और सब कुछ करना बंद कर दिया था। मैं वहाँ पे चेक इन के गेट पे पहुँचने के बाद मैं अ, मैंने उनसे रिक्वेस्ट भी किया कि अभी दस मिनट ही थोड़ा लेट हुआ है, तो मुझे जाने दो, जो भी इमिग्रेशन और वो होगा मैं अ, फटाफट से सब क्लियर कर दूंगी। लेकिन उन्होंने और वो उनकी सीनियर स्टाफ भी आए थे, उन सबसे मैंने रिक्वेस्ट की, लेकिन अ, वो तीनों जन ने मुझे वापस ही भेज दिया कि नहीं मैडम, अभी दस मिनट की आपकी लेट की वजह से हम लोग को और पंद्रह मिनट लेट हो सकता है, तो फिर अ, इसलिए मुझे रिटर्न होना पड़ा था।
आपका लेट होने का कारण क्या था एयरपोर्ट पहुंचने?
लेट होने का रीज़न तो यही था कि अ, Ahmedabad का थोड़ा ट्रैफिक, हम लोग स- ये सिटी एरिया में थोड़ा एंटर हो चुके थे, तो उस वजह से थोड़ा हमको लेट हुआ था।
जब आपको पता चला है कि प्लेन क्रैश हुआ है, तब आप कहाँ पे थे और कैसे फील हुआ था?
और जब पता चला तब हम ऑलमोस्ट एयरपोर्ट से तो घर के लिए निकल चुके थे और हम लोग गाड़ी में ही थे, और तभी हमने न्यूज़ देखा कि ऐसा प्लेन क्रैश हुआ है। और at the time I was feeling totally numb and एक एक तरह से अच्छा, मैं मतलब मैं अपने भगवान का थोड़ा माता जी का और सब शुक्रिया कर रही थी कि मैं बच गई। लेकिन दूसरी साइड ये भी था कि ये जो इंसिडेंट हुआ है वो बहुत ही थोड़ा टेरिफिक।
ಈ ಪಾಪ ಕುಟುಂಬ ಸ- ಅಣ್ಣ ತಮ್ಮಂದಿರಿದ್ರು, ಕುಟುಂಬಸ್ಥರಿದ್ರು, ಈ ಒಂದು ಪ್ರಯಾಣಿಸ್ತಿದ್ರು. ಅಂದ್ರೆ ಅಹಮದಾಬಾದ್ನಿಂದ ಲಂಡನ್ಗೆ ಹೋಗುವ ಈ ಒಂದು ವಿಮಾನ, ಇದರಲ್ಲಿ ಕೇವಲ ಒಬ್ಬರೇ ಒಬ್ಬ ವ್ಯಕ್ತಿ, ಅದು ಕೂಡ ವಿಶ್ವಾಸ್ ರಮೇಶ್ ಅಂತ ಅವರೊಬ್ಬರೇ ಬದು ಬದುಕುಳಿದಿದ್ದಾರೆ. ಅದೃಷ್ಟಶಾಲಿ ಅಂತ ಹೇಳಬೇಕು. ಯಾಕಂದ್ರೆ ವಿಶ್ವಾಸ್ ಅವರ ತಮ್ಮ ಕೂಡ ಅದೇ ವಿಮಾನದಲ್ಲಿದ್ದರು. ಇವರು ಎ ಎ ಹನ್ನೊಂದರಲ್ಲಿ ಸೀಟಲ್ಲಿದ್ದರು, ಅವರು ಕೂಡ ಬ್ಯಾಕ್ ಸೀಟಲ್ಲಿ ಇದ್ರಂತೆ. ಆದರೆ ಆ ತಮ್ಮ ಈ ವಿಮಾನದಲ್ಲಿ ಮೃತಪಟ್ಟಿದ್ದಾರೆ, ಆದರೆ ಅಣ್ಣ ಬದುಕಿದ್ದಾರೆ. ಆ ಅಣ್ಣ ಬದುಕಿದ್ದೇ ಒಂದು ರೋಚಕ ಅಂತ ಹೇಳಲಿಕ್ಕೆ ಇಷ್ಟಪಡ್ತಂದ್ರೆ ವೀಕ್ಷಕರೇ. ಯಾಕಂದ್ರೆ ಈ ಒಂದು ದೊಡ್ಡ ದುರಂತ ಕೇವಲ ನಲ್ವತ್ತರಿಂದ ಐವತ್ತು ಸೆಕೆಂಡದಲ್ಲಿ ಈ ಒಂದು ಪಾಪ ಎರಡ್ ನೂರ ನಲ್ವತ್ತೊಂದು ಜನ ಮೃತಪಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಆ ವಿಮಾನ ಏನು ಒಂದು ಮೆಡಿಕಲ್ ವಿದ್ಯಾರ್ಥಿಗಳ ಹಾಸ್ಟೆಲಿಗೆ ಒಂದು ಡಿಕ್ಕಿ ಹೊಡೆದಿದೆ. ಅಪಘಾತದಲ್ಲಿ ವೈದ್ಯಕೀಯ ವಿದ್ಯಾರ್ಥಿಗಳು, ಸಿಬ್ಬಂದಿಗಳು ಮತ್ತೆ ವೈದ್ಯರು ಕೂಡ ಮೃತಪಟ್ಟಿದ್ದಾರೆ ವೀಕ್ಷಕರೇ. ಪಾಪ ನೋಡಿ ಎಂತ ದುರದೃಷ್ಟ. ಯಾವ ಅವರ ಮೃತದೇಹ ಇನ್ನೂ ಕೂಡ ಮೃತದೇಹ ಪತ್ತೆ ಆಗ್ತಾ ಇದೆಯಲ್ಲ. ಡಿ ಎನ್ ಎ ವಿದ್ವಾಂಸರು ಬಂದಿದ್ದಾರೆ, ತಂತ್ರಜ್ಞಾನ ಕೂಡ ಬಂದಿದ್ದಾರೆ. ಆ ಒಂದು ಪಾಪ ಆ ಕುಟುಂಬಸ್ಥರು ಕೂಡ ರೋದನ ಕೇಳಲಿಕ್ಕೆ ಆಗ್ತಾ ಇಲ್ಲ. ಆಸ್ಪತ್ರೆಯಲ್ಲಿ ಕೂಡ ಮಲಗಿದ್ದಾರೆ, ಒಬ್ಬೊಬ್ರಿಗೆ ಗಾಯ ಕೂಡ ಆಗಿದೆ. ಒಂದು ವಾಸಸ್ಥಳದಲ್ಲಿ ಬಿದ್ದಂತಹ ಒಂದು ವಿಮಾನ, ಅಲ್ಲಿ ಕೂಡ ಚಿಕ್ಕ ಪುಟ್ಟ ಜನರಿಗೆ ಗಾಯ ಕೂಡ ಆಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆನ ತಗೊಳ್ತಾ ಇದ್ದಾರೆ. ಈಗ ವಿಶ್ವಾಸ್ ವಿಶ್ವಾಸ್ ರಮೇಶ್ ಹತ್ರ ಹೋಗುವ ವೀಕ್ಷಕರೇ, ಅವರು ಆಸ್ಪತ್ರೆಯಲ್ಲಿದ್ದಾರೆ, ಅವರು ಚಿಕಿತ್ಸೆ ನೀಡ್ತಾ ಇದ್ದಾರೆ ಸರ್ಕಾರಿ ಆಸ್ಪತ್ರೆ ಅಹಮದಾಬಾದಲ್ಲಿ. ನಮ್ಮ ಪ್ರಧಾನಮಂತ್ರಿ ಜಿ ನರೇಂದ್ರ ಮೋದಿಜಿ ಅವರು ಕೂಡ ಅವರಿಗೆ ಸ್ವಾಂತನ ಹೇಳಿಕ್ ಬಂದಿದ್ದಾರೆ. ಅವ್ರ ಬಾಯಿಂದನೇ ಕೇಳುವ, ಅವ್ರು ಯಾವ ರೀತಿ ಈ ಒಂದು ವಿಮಾನದಲ್ಲಿ ಆ ಇದ್ರು, ಯಾವಾಗ ಟೇಕಪ್ ಆಯಿತು, ಯಾವಾಗ ಈ ವಿಮಾನ ಅಪಘಾತವಾಯಿತು ಅಂತ ಅವ್ರ ಬಾಯಿಂದನೇ ಕೇಳುವ ವೀಕ್ಷಕರೇ.
मरने वाला हूँ। लेकिन जब मेरी आँख खुली, मैं देखा ना, तो मुझे लगा मैं जिंदा हूँ। तो मैंने ट्राई किया, जब मेरी सीट से वो मेरे बेल्ट निकाला मैंने, वो ट्राई किया, वो जहाँ से निकल सकता वहाँ से, तो मैं निकल गया वहाँ से। मेरे सामने नज़रों के सामने एयर हॉस्टल और दूसरे आंटी अंकल सभी उसमें मैस हो गए थे सभी।
अच्छा, थोड़ा सा बता पाए, जब जैसे ही टेक ऑफ हुई फ्लाइट क्या हुआ था और अचानक से कैसे हादसा हुआ?
टेक ऑफ के बाद एक मिनट के अंदर ही जब टेक ऑफ हुआ ना, तो सडनली पाँच दस सेकंड कैसे लगा जैसे स्टक हो गया वो। बाद में से मेरे को लगा कि कुछ हुआ। बाद में प्लेन में लाइट ऑन हो गई, ग्रीन और वाइट। बाद में वो पता नहीं वो प्लेन टेक ऑफ ज़्यादा करने के लिए वो रेस तो बोलते हैं क्या, रेस दिया होगा ऐसा कुछ, और सीधा स्पीड पे ही घुस गया जहाँ वो क्या था वो
हॉस्टल, वो हॉस्टल था एक हॉस्पिटल का।
हाँ, हॉस्टल में, और सब सामने में सामने सब हुआ।
ये ये जब फ्लाइट जब क्रैश हुई उस समय हॉस्टल पे लैंड की थी, उसी समय आप बाहर निकले थे?
नहीं, क्योंकि I think मेरे को जब मैं, मेरा मैं जो साइड पे था ना, वो साइड हॉस्टल पे नहीं लैंड हुई थी। हॉस्टल के जो ग्राउंड फ्लोर है ना, जैसे नीचे, वहाँ लैंड हुई थी। तो मुझे दूसरे के बारे में मेरे, मेरे को पता नहीं, लेकिन मैं मैं जहाँ लैंड हुआ था ना, वो नीचे की साइड थी। तो जब वहाँ थोड़ा पेस भी था प्लेन के जब बा, बाहर। तो जब जैसे मेरा डोर टूटा ना सब, तो मेरे तो मैंने देखा ना जब सामने कि थोड़ा इधर पेस है, मैं ट्राई कर सकता हूँ निकलने के लिए, तो मैंने ट्राई किया निकलने के लिए, तो फिर मैं निकल गया उधर, क्योंकि अपोजिट साइड पे थे ना वो बिल्डिंग का वो था ना दीवार, तो उधर से कोई शायद नहीं निकल सका होगा, क्योंकि उधर पूरा उधर ही क्रैश हुआ था। मैं जो जहाँ था वहीं थोड़ा पेस था, फिर भी मेरे पता नहीं मैं कैसे बचा हूँ, क्योंकि मेरे नज़र के सामने ही सब दो एयर एयर hostel वाले वो अंकल आंटी सब उधर उधर ही सब।
ये आप पैदल चल के आए वहाँ से?
हाँ, और थोड़ा जब आग लगी ना, मैं मेरा लेफ्ट हैंड भी जल गया थोड़ा, फिर एम्बुलेंस मेरे को उठा लेके इधर आया हॉस्पिटल में।
अभी अभी इलाज वगैरह कैसा हो रहा है, अभी कैसा फील कर रहे हैं आप?
इलाज बहुत अच्छा है, यहाँ के लोग बहुत सपोर्टिव।